ಎಲ್ಲನೂ ದೊರಕಬಹುದು, ಆದರೆ ಗುರು ದೊರಕುವುದು ದುರ್ಲಭ. ಗುರು ಸಿಕ್ಕರೆ ಬಹುಲಾಭ. ಗುರು ಸಿಗೋದು ಭಾಳ ಕಷ್ಟದ. ಎಲ್ಲವನ್ನು ಸಿಗ್ತದೆ ಜಗತ್ತಿನ. ನಾವು ದುಡಿದ್ರೆ ಶಕ್ತಿ ಇರ್ತದೆ, ಶಕ್ತಿಯಿಂದ ದುಡ್ಡು ಸಿಗ್ತದೆ, ದುಡ್ಡಿನಿಂದ ಬಂಗಾರ ಸಿಗ್ತದೆ, ಹೊಲ ಮನೆಗಳು ಎಲ್ಲವನ್ನು ಸಿಗ್ತಾವ. ಆದ್ರೆ ಗುರು ಕೃಪಾ ಮಾತ್ರ ಸಿಗೋದು ಭಾಳ ಕಷ್ಟ. ಅದಕ್ಕೆ ಒಂದು ಕಡೆ ಶರಣರು ಹೇಳಿದ್ರು, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಚಕ್ಷುರೇಣಿತಂ ತಸ್ಮೈ ಶ್ರೀ ಗುರುವೇ ನಮಃ. ಮೂಕಂ ಕರೋತಿ ವಾಚಾಲಂ. ಈ ಸದ್ದು ನಿಮ್ಮ ಮನೆ ಒಳಗೆ ನಿಮ್ಮ ಮಗು ಜನನ ಐತಪ್ಪ ಅಂತಂದ್ರೆ, 4-5 ವರ್ಷಗಳ ಹುಡುಗ ಆದಪ್ಪ, ಮಾತು ಬರಲಿಲ್ಲಪ್ಪ ಅಂತಂದ್ರೆ, ಪೂಜ್ಯರ ಮಠಕ್ಕೆ ಕರ್ಕೊಂಡು ಹೋಗಿ ಗುರುಗಳ ದರ್ಶನ ಮಾಡಿಸಿ, ಈ ಹುಡುಗ ಮಾತೇ ಬರ್ಲಿಗ್ಯಾವ, 6 ವರ್ಷ ಆಯಿತು, 7 ವರ್ಷ ಆಯಿತು, ಒಟ್ಟ ಮಾತೇ ಬರ್ಲಿಗ್ಯಾವ ಅಂತ ತಿಳ್ಕೊಂಡು ನೀವು ಎಲ್ಲಿ ಕರ್ಕೊಂಡು ಹೋದ್ರಿ? ಗುರುವಿನ ಮಠಕ್ಕೆ ಕರ್ಕೊಂಡು ಹೋದ್ರಿ, ಗುರುಗಳಿಗೆ ಕೇಳ್ತೀರಿ, ಹೌದಲ್ರಿ? ಗುರುಗಳಿಗೆ ಕೇಳ್ತೀರಿ. ಆವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ, ಹಸ್ತ ಮಸ್ತಕ ಸಹಿತ ತಮ್ಮ ಶಕ್ತಿ ಅನುಸಾರವಾಗಿ ತಲೆ ಮ್ಯಾಗ ಹಸ್ತಿಟ್ಟು ಭಸ್ಮ ಹಚ್ಚಿ ಅವ್ರ ಮಂತ್ರ ಉಪದೇಶವನ್ನು ಮಾಡಿದ್ರಪ್ಪ ಅಂತಂದ್ರೆ, ಅವಾಗ ಆ ಬಾಲಕನಿಗೆ ಮಾತುಗಳು ಬರ್ಲಿಕ್ಕೆ ಸಾಧ್ಯದ. ಗುರು ಕೃಪಾ ಅಂತ ಕರ್ಕೊಂಡ್ಬರ್ತಾರೆ ಅದಕ್ಕೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ಈಗ ಸಿರ್ಸೈಲ ಗಿರಿ ಪರ್ವತಗಳದಾವ. ಎಷ್ಟದವ? 7 ಗಿರಿಯ ಪರ್ವತಗಳದಾವ. ಎಷ್ಟವ್ರಿ? 7. ಆ ಪಾದಯಾತ್ರೆ ಮಾಡ್ಕೋತ ಹೋಗೋರು ಜನರಿಗೆ, ಭಕ್ತರಿಗೆ ಗೊತ್ತಿರ್ತದೆ. 7 ಗಿರಿಯ ಪರ್ವತ ದಾಟಿ ಶ್ರೀಶೈಲ ಮಲ್ಲಯ್ಯ ಅವಾಗ ಕಾಣತಾನ. ಈಗ ಒಬ್ಬ ಭಕ್ತ ಕಾಲಿರಲ್ಲ, ಒಂದು ಕಾಲದ ಒಂದು ಕಾಲು ಕುಂಟಿರ್ತದೆ, ನಡೆಯೋಕ್ಕಾಗಲ್ಲ. ಆದರೂ ಅವ ಪಾದಯಾತ್ರೆ ಮಾಡ್ಕೋತ ಶ್ರೀಶೈಲ ಗಿರಿಯ ಮಲ್ಲಯ್ಯನ ದರ್ಶನ ಮಾಡ್ಕೋ, ಜನ್ಮ ಹುಟ್ಟಿ ಬಂದು ಇದೇ ಜನ್ಮ ಕಡೆ ಅಂತ ತಿಳ್ಕೊಂಡು ಹೋಗೋ ಇಚ್ಛಾಶಕ್ತಿ ಆಗ್ಯದ ಅವನಿಗಂದ್ರೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಊರಾಗಿರತಕ್ಕಂಥ ಕಂಬಿ ಮಲ್ಲಯ್ಯನ ಜೊತೆ ಸ್ವಾಮಿಗಳ ಕರ್ಕೊಂಡು ಹೋಗೋದು, ನಾನು ಬರ್ತೀನಿ ನಿಮ್ಮ ಜೊತೆ ತಿಳ್ಕೊಂಡು ಭಾಳ ಹಠ ತೊಟ್ಟು, ಏನಪ್ಪ ನಿನಗೆ ಒಂದೇ ಕಾಲದ, ನಿನ್ನ ನನ್ನ ನಡ್ಲಿಕ್ಕಾಗಲ್ಲ, ನಮ್ಮ ಜೊತೆ ಭಾಳ ಹೈರಾಣ ಮಾತ್ರ, ಬಸ್ಸಿಗೆ ಹೋಗು, ರೈಲ್ವೆಗೆ ಹೋಗು, ವಾಹನ ಮುಖಾಂತರ ಹೋಗು, ಆದ್ರೂ ಕೂಡ ಭಾಳ ತ್ರಾಸದ ಅಂತ ತಿಳ್ಕೊಂಡು ಆದ್ರೂ ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಗುರುಗಳೇ, ನೀವು ಇದ್ರಪ್ಪ ಅಂತ ನಿಮ್ಮ ಆಶೀರ್ವಾದ ಮಾತ್ರ ಇತ್ತಪ್ಪ ಅಂತ ನಾನು ಗಿರಿ 7 ಗಿರಿಗಳನ್ನ ಏರಿ ಆ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನವನ್ನು ಪಡೆದುಕೊಳ್ಳೇ ತೀರ್ತೀನಿ ತಿಳ್ಕೊಂಡು ಅವಾಗ ಅವ ಗಿರಿ ಮಲ್ಲಯ್ಯನ ಕಂಬಿ ಜೊತೆ ಗುರುಗಳ ಆಶೀರ್ವಾದ ತೊಗೊಂಡು ಹೋತನ. ಇದು ಗುರು ಕೃಪಾದಿಂದ ಸಾಧ್ಯ, ಇಲ್ಲಿಕಮ್ಮ ಸಾಧ್ಯ ಇಲ್ಲ. ಚಕ್ಷುರೇಣಿತಂ ತಸ್ಮೈ ಶ್ರೀ ಗುರುವೇ ನಮಃ. ನೋಡಾಕ ಕಣ್ಣಿರಲ್ಲ, ನಮ್ಮ ಮಠದಾಗ ಒಬ್ಬ ಕಣ್ಣಿಲ್ಲ ಮನುಷ್ಯನ ಕಡುಬಂಕ್ ಎಲ್ಲ ಸೇವೆ ಮಾಡ್ತಾನ. ಅವ್ನು ಕಸ ಹುಡುಗುತ್ತಾನ, ಆಕಳ ಹೆಂಡಿ ತೆಗಿತಾನ, ನೀರು ತಂದು ಕೊಡ್ತಾನ ನಮ್ಮ ಜಳಕಕ್ಕೆ, ಅಂಥ ಮನುಷ್ಯ ಅದನ. ಆದ್ರೆ ನಮ್ಮ ಮಠ ಅವನ ಮನೆ ಬಿಟ್ಟು ಯಾವುದು ಗೊತ್ತಿಲ್ಲ ಅವನಿಗೆ. ಆದ್ರೆ ಈ ಜನ್ಮದಾಗ ಹುಟ್ಟಿ ಬಂದನಪ್ಪ ಅಂತಂದ್ರೆ ಆದ್ರೂ ಕೂಡ ಪುರಾಣ, ಶಾಸ್ತ್ರ, ಕೀರ್ತನ, ಗುರುಗಳು, ಸತ್ಸಂಗ ಎಲ್ಲಿ ನಡೀತಾರೆ ಅಲ್ಲಿ ಹೋಗ್ತಾನವ. ಯಾರು ಒಬ್ರು ಸಂಗಾಟ ಬೇಕು ಅವನಿಗೆ. ಚಕ್ಷುನಿತೇನಂ ತಸ್ಮೈ ಶ್ರೀ ಗುರುವೇ ನಮಃ. ಯಾವ ಜನ್ಮದಿಂದ ಮಾಡಿರ್ತಕ್ಕಂಥ ಪಾಪದ ಫಲದಿಂದ ಎರಡು ಕಣ್ಣುಗಳು ಹೋಗಿರ್ತಾವ. ಆದ್ರೆ ಈಗಿನ ಜನ್ಮದ ಬಂದು ಸಂಸ್ಕಾರವನ್ನು ಪಡ್ಕೋಬೇಕಂತ ತಿಳ್ಕೊಂಡು ಹುಟ್ಟಿ ಬಂದಿರ್ತ ಜನ್ಮ. ಅವಾಗ ಏನಂತಾರೆ, ಶಾಸ್ತ್ರ, ಶ್ರವಣ, ಮನನ, ನಿಧ್ಯಾಸನ ಮಾಡ್ಲಿಕ್ಕೆ ಬಂದಿರ್ತಂಥ ವ್ಯಕ್ತಿ ಅವಾಗ ಅವನಿಗೆ ಗುರು ಕೃಪಾ ಆಶೀರ್ವಾದ ಆಗ್ತದ, ಅಂಥದ್ದು ಕೇಳಕ್ಕೆ ಸಾಧ್ಯ ಅದ. ಅದಕ್ಕೆ ಚಕ್ಷುರೇಣಂ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿನ ಕೃಪಾ ಆಶೀರ್ವಾದ ಆಗೋದು ಭಾಳ ಕಷ್ಟ ಆಯ್ತಪ್ಪ ಅಂತಂದ್ರೆ ಅವನಿಗೇನು ಕಷ್ಟಗಳೇ ಬರುವುದಿಲ್ಲ. ಅದಕ್ಕಪ್ಪ ಭಕ್ತರು ಹೆಂಗಿರಪ್ಪ ಅಂತಂದ್ರೆ ಗುರುವಿನಕ್ಕಿಂತ ಭಕ್ತರು ಭಾಳ ಹುಷಾರಿರ್ತಾರೆ, ಶಾಣೆ ಇರ್ತಾರೆ. ಗುರುವಿನಕ್ಕಿಂತಲೂ ಶಿಷ್ಯರು ಭಾಳ ಶಾಣೆದಿಂದ ಇರ್ತಾರೆ, ಭಾಳ ಗಟ್ಟಿ ಇರ್ತಾರೆ, ಭಾಳ ಧೈರ್ಯವಂತ ಇರ್ತಾರೆ. ಗುರು ಯಥಾ ಪ್ರಕಾರವಾಗಿ ಇರ್ತಾರೆ. ಎಲ್ಲರೂ ಸರಿ ಸಮ, ನನ್ನ ಭಕ್ತರು ನನ್ನ ಶಿಷ್ಯರು ಅಂತ ತಿಳ್ಕೊಂಡು ಎಲ್ಲ ಸರಿ ಸಮಾನಾಗಿ ಇರ್ತಾರೆ. ಅಂಥ ಭಕ್ತಿ ಇರತಕ್ಕಂಥ ಗುರು ಹೆಂಗಪ್ಪ ಅಂದ್ರೆ ನಳ್ಳ ಬಿಸಿಲಿದ್ದ ಹಾಗೆ. ಬಿಸಿಲು ಹೆಂಗೆ ಬತ್ತಪ್ಪ ಅಂದ್ರೆ ಮತ್ತೆ ನಳ್ಳ ಕರ್ತಲ್ಲ, ಗುರುವಿನ ಮನಸ್ಸು ಹಾಗೆ ಇರ್ತದೆ, ಒಂದೇ ರೀತಿ ಇರಲ್ಲ. ನಳ್ಳ ಬಿಸಿಲಿದ್ದ ಹೆಂಗೆ ಇರ್ತಲ್ಲ ಆ ಟೈಪ್ ಗುರುವಿನ ಮನಸ್ಸು ಇರ್ತದೆ. ಅದಕ್ಕೆ ತಿಳ್ಕೊಂಡು ಗುರು ಏನಪ್ಪ ಅಂತಂದ್ರೆ ತಂದೆ ಕಿತ್ತ ಮಗ ದೊಡ್ಡವ. ನೀವು ಒಳಗೆಲ್ಲ ಪ್ರಪಂಚ ಮಾಡ್ತೀರಿ, ಮಗ ಅಧಿಕಾರಕ್ಕೆ ಬಂದ ವಯಸ್ಸಿಗೆ ಬಂದಪ್ಪ ಕಾರ್ಬಾರ್ ಕೊಡ್ತಿರಲ್ಲ, ಏನು ಕೊಡಲ್ಲ? ಕೊಡ್ಲಿಲ್ಲಪ್ಪ ಅಂದ್ರೆ ನಿಮ್ಗೆ ಕುತ್ತಿಗಿಸ್ತಾರ ಅವರು, ನಿಮ್ಗೆ ಹೊಡಿತಾರ, ಬಡಿತಾರ, ಕುಡಿದು ಬರ್ತಾರ, ಎಲ್ಲವನ್ನು ಮಾಡ್ತಾರ. ಅದಕ್ಕೆ ತಂದೆಕ್ಕಿಂತಲೂ ಮಗ ದೊಡ್ಡವ ಯಾವಾಗ ಆತಾರಪ್ಪ ಅಂದ್ರೆ ಅವನು ವಯಸ್ಸಿಗೆ ಬಂದ, ಮದ್ವೆ ಮಾಡ್ಕೊಂಡ, ಅವಾಗ ಅಧಿಕಾರಕ್ಕೆ ಬಂದ, ಅವಾಗ ಮಗ ದೊಡ್ಡವ ಆತನ. ನೀವೆಲ್ಲ ತಾಯಂದ್ರೆ ಹೇಳ್ತೀರಿ ಮಗ ದೊಡ್ಡವಾಗ ನಂಗೆ ಕಾರ್ಬಾರ ಮಾಡಲಿ ಬಿಡ ತಿಳ್ಕೊಂಡು ಅವಾಗ ನೀವು ಹೆಂಗೆ ಕೊಡ್ತೀರೋ ಅವಾಗ ಕೂಡ ಶಿಷ್ಯ ಗುರುವಿನ ತಕ ಬಂದ್ರಪ್ಪ ಅಂದ್ರೆ ನೀವು ಶಿಷ್ಯಾಗ ಪಕ್ಕ ಶಾಸ್ತ್ರ ಮನನಾಗ್ಯದ, ಇವ ಶ್ರವಣವಾಗ್ಯದ ಆ ತಿಳ್ಕೊಂಡು ಅವನಿಗೆ ಉಪದೇಶ ಮಾತ್ರ ಗುರು ಅವಾಗ ಕೊಡ್ತಾನ. ಅಲ್ಲಿಗೆ ತನಕ ಗುರು ಸಂಸ್ಕಾರವಂತರು ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ದೃಷ್ಟಾಂತವನ್ನು ಹೇಳ್ತೀನಪ್ಪ ಅಂತ ನಿಮಗೆ, ನೀವೆಲ್ಲರೂ ಕೂಡ ಮಹಾಶಿವರಾತ್ರಿ ಬರ್ತದ, ಶಿವರಾತ್ರಿ ಬರ್ತಲ್ರಿ, ಪ್ರತಿ ವರ್ಷ ಶಿವರಾತ್ರಿ ಬರ್ತದ. ನೀವೆಲ್ಲರೂ ಕೂಡ ವೀರಶೈವ ಧರ್ಮದವರು ಕೂಡ ಬೇರೆ ಧರ್ಮದವರು ಕೂಡ ಲಿಂಗ ದೀಕ್ಷಾ ತೊಗೊಂಡು ಕೊಳ್ಳ ಲಿಂಗ ಹಾಕೊಂಡು ಲಿಂಗ ಪೂಜೆ ಮಾಡಿಕೊಂಡು ನೀವು ಪ್ರಸಾದ ಚಾ ಪಾಣಿ ನೀವೆಲ್ಲರೂ ಮಾಡ್ತೀರಿ, ಮಾಡ್ತಿರಲ್ಲ. ಗುರುಗಳು ಕೊಟ್ಟಿರ್ತಕ್ಕ ಲಿಂಗ, ಆ ಲಿಂಗವನ್ನು ಕೆಲವೊಬ್ರು ಎಲ್ಲ ವೀರಶೈವ ಧರ್ಮದವರು ಕೂಡ ಎಲ್ಲ ಲಿಂಗ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀರಿ, ಗುಡಿಗೆ ಹೋಗ್ತೀರಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಜಗಲಿ ಮ್ಯಾಗಿರ್ತಕ್ಕಂಥ ದೇವ್ರಿಗೆ ನಮಸ್ಕಾರ ಮಾಡ್ತೀರಿ. ಕೆಲವು ಜನ ಏನು ಮಾಡ್ತಾರೆ, ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಆ ಬೆಳ್ಳಿ ಮಾವಿನಕಾಯಿ ಗುಂಟಿಗೆ ಸಿಗಿಸ್ತಾರ.
ಸಿಗ್ತಾರಲ್ರಿ ಗುಂಟಕ್ಕೆ. ಅವು ಯಾವಾಗ ಹೊರಗೆ ಬರ್ತಾವಪ್ಪ ಅಂದ್ರೆ ಶಿವರಾತ್ರಿ ಹಬ್ಬದ ದಿವಸ ಮಾತ್ರ ಹೊರಗೆ ಬರ್ತಾವ. ಆವಾಗ ಮನೆ ಗುರುಗಳ ಕರೆಸಿ ಧೂಪ ತೊಗೊಂಡು ಅಭಿಷೇಕ ಮಾಡಿ ಅವತ್ತಿನ ದಿವಸ ನೀವು ಲಿಂಗ ಕೊಳ್ಳಾಗ ಹಾಕೋತೀರಿ. ಆ ದಿನ ಉಪವಾಸ ಮುಗೀತಪ್ಪ, ಮತ್ತೆ ಹೋಯ್ತು ಗುಂಟಕ್ಕೆ ಲಿಂಗ. ಅದು ಗೂಂಟತ್ತದ ಗುರು ಕೊಟ್ಟಿರ್ತಕ್ಕಂಥ ಲಿಂಗ ನೀವು ಗೂಂಟಕ್ಕೆ ಶಿಕ್ಷಿರಿ. ನಿಮ್ಮ ಕೊಳ್ಳಾಗ ಹಾಕೊಳಕ ಭಗವಂತ ರೂಪದಿಂದ ಕೊಳ್ಳ ಹಾಕೊಳ್ಳೋ ಲಿಂಗ ದಿಕ್ಕು ಕೊಟ್ಟನ, ಆ ಲಿಂಗ ನಿಮ್ಮ ಸಂಗಟೆ ಬರ್ತದ. ಗೂಂಟಕ್ಕೆ ಸಿರಿ ಗೂಂಟ್ ಅಂತದ ಎಷ್ಟು ವಜ್ಜಿ ಹಾಕೋಣ ವರ್ಷತನ ಇದು ತಡ್ಕೊಳ್ಳಿ ಅಂತ ತಿಳ್ಕೊಂಡು ಗೂಂಟು ಒಂದ್ಸಲ ಹೇಳ್ತದ, ಇವತ್ತು ನೀನು ಶಿವರಾತ್ರಿ ದಿವಸ ನೀ ತೊಗೊಂಡಿದ್ದಲ್ಲ, ನೀ ಒಂದು ದಿವಸ ನಾ ನಿನಗೆ ಕಟ್ಟದಪ್ಪ ಅಂತಂದ್ರೆ 12 ತಾಸು, 6 ತಾಸು, 8 ತಾಸು ರಾತ್ರಿ ಬೆಳತನ ಕೂಡ ಕಟ್ತಾರ, ಇದು ಮಾತ್ರ ಪಕ್ಕ ನಿನ್ನ ತಲೆಗೆ ಇಟ್ಕೋ ಅಂತ ತಿಳ್ಕೊಂಡು ಗೂಂಟು ಹೇಳ್ತದ. ಅವಾಗ ಏನು ಮಾಡ್ತಾರಪ್ಪ ಅಂದ್ರೆ ಈ ಜೀವಾತ್ಮನ ಶರೀರ ಒಳಗೆ ಈ ಜ್ಯೋತಿಯನ್ನ ಜೀವ ಹೋಯ್ತಪ್ಪ ಅಂತಂದ್ರೆ ನಿಮ್ಮ ಕಟಬ ಎಲ್ಲಿ ಕಟ್ತಾರ್ರಿ? ಕಟ್ತಾರಲ್ಲ, ಗೂಂಟಕ್ಕೆ ಕಟ್ತಾರೆ, 2 ಚೀಲ ಇಟ್ಟು ಕಟ್ತಾರಲ್ಲ. ಅವಾಗ ಅವ ಕಡಬತ್ತ, ಅವಾಗ ಅದು ಗೂಂಟು ಹೇಳ್ತದ, ನನಗೆ ಎಷ್ಟೋ ವರ್ಷಗಳ ಪರ್ಯಂತರ ನೀನು ಕೊಳ್ಳನ್ ಲಿಂಗ ನಾ ಹೊತ್ಕೊಂಡಿನಿ, ಇಷ್ಟು ನಿನ್ನ ಕಟಬ ಎರಡೂ ಕಡೆ ಕಟ್ಟಿರಪ್ಪ ಅಂತ ನೀನು ತಡ್ಕೊಳಕ್ಕೆ ಶಕ್ತಿ ನಿಂತಕ್ಕಿಲ್ಲಪ್ಪ ಅಂತ ತಿಳ್ಕೊಂಡು ಇಷ್ಟು ಎದಕ್ಕಪ್ಪ ನಿನ್ನ ಜೀವನಕ್ಕೆ ನಿನ್ನ ಸಂಗಾಟ ಬರುವುದು ಗುರು ಇಷ್ಟ ಲಿಂಗ ಮಾತ್ರ ಕೊಟ್ಟಾಕ ನಿನ್ನ ಸಂಗಾಟ ಬರ್ತದ. ಕಟಬೈ ಕಟ್ಟುವಂಥ ಸಂದರ್ಭದಲ್ಲಿ ನೀನು ಬರ್ಕೋಬೇಡ, ಅದು ಗುರು ಕೊಟ್ಟಿರ್ತಕ್ಕಂಥ ಲಿಂಗ ಮಾತ್ರ ಕೊಳ್ಳಾಗ ಯಾವತ್ತೂ ಹಾಕು. ಅದಕ್ಕೆ ಶಿವ ದೀಕ್ಷೆಯನ್ನು ತಗೋ, ಮಂತ್ರ ದೀಕ್ಷೆಯನ್ನು ತಗೋ, ಗುರು ಕೊಟ್ಟಿರ್ತಕ್ಕ ಮಂತ್ರವನ್ನು ಪಠಣ ಮಾಡೋ ತಿಳ್ಕೊಂಡು ಅವಾಗ ಅದು ಪರಮಾತ್ಮ ರೂಪದಲ್ಲಿರ್ತಕ್ಕಂಥ ಜಂಗಮ ರೂಪ. ಆ ಜಂಗಮ ರೂಪನೇ ಗುರು ದೀಕ್ಷೆ ಕೊಟ್ಟಿರ್ತಾನೆ ನಿಮಗೆಲ್ಲ ಕೊಳ್ಳಾಗ ಹಾಕೊಳ್ಳೋಕೆ ಲಿಂಗ. ಅದಕ್ಕೆ ಇಲ್ಲಿ ಏನು ಹೇಳತ್ತಪ್ಪ ಅಂದ್ರೆ ಧರ್ಮ. ಧರ್ಮ ಏನಪ್ಪ ಅಂದ್ರೆ ನಾವು ರಕ್ಷಣೆ ಮಾಡುವಂಥ ಧರ್ಮ ಏನಪ್ಪ ಅಂದ್ರೆ ವೀರಶೈವದಲ್ಲೂ ಕೂಡ ದಾನ, ಧರ್ಮ, ಜಪ, ತಪ ಇವೆಲ್ಲ ಸಂಸ್ಕಾರಗಳದಾವ. ಇವೆಲ್ಲ ನಮ್ಮ ತಾಯಂದಿರಗಳ ಅಂತಕ ಅದಾವ. ಅದ ಒಂದು ಕಡೆ ಜ್ಞಾನ, ಶ್ರವಣ, ಮನನ, ಕೀರ್ತನ ಇವೆಲ್ಲ ಕೇಳಕ್ಕೆ ಬರ್ತದ. ಆದ್ರೆ ಒಂದು ಊರ ಒಳಗೆ ಒಂದು ಮಠ ಇತ್ತು. ಆ ಮಠದ ಒಳಗಿರತಕ್ಕಂಥ ದಾಸೋಹ ನಡೀತಿತ್ತು, ದಿನನಿತ್ಯ ದಾಸೋಹ. ಆ ದಾಸೋಹ ಎತ್ಲಕ್ಕ ಒಬ್ಬವ ಸಾಧು ಸನ್ಯಾಸಿ ಆಜಿದ್ದ. ದಿನಂಪ್ರತಿ ಮನೆಗೆ ಹೋಗಿ ಒಂದು ರೊಟ್ಟಿ ಕಜ್ಜ ತಂದು ಅವ ಏನು ಮಾಡಿದ, ಮಠದಾಗ ಆ ಜೋಳಿಗೆಯನ್ನು ಇಟ್ಟು ದಿನ ಭಕ್ತರಿಗೆ ಉಣಿಸುವಂಥ ಪದ್ಧತಿ ಇತ್ತು ಮಠದಲ್ಲಿರತಕ್ಕಂಥ ಭಕ್ತರು ಎಲ್ಲರಿಗೆ. ಅದು ಒಳಗೆ ಒಬ್ಬರು ಊರಾಗ ಕುಡ್ಲ ಅಂತಕ್ಕಂಥ ಭಾಳ ಹೆಣ್ಮಗಳು, ಕಟೋರ ಹೆಣ್ಮಗಳು, ಒಂದು ಕೈಯಿಂದ ಒಂದು ಸ್ವಲ್ಪ ಎಂದೂ ದಾನ ನೀಡಿಲ್ಲ, ಜೋಳಿಗೆ ಒಳಗೆ ಹಿಟ್ಟು ನೀಡಿಲ್ಲ, ಒಂದು ರೊಟ್ಟಿ ನೀಡಲಿಲ್ಲ, ಏನಿಲ್ಲ. ಅಂಥ ಹೆಣ್ಮಗಳಂತ್ಯಾಕ ಈ ದಾಸೋಹ ಮಾಡುವಂತಕ್ಕಂಥ ಈ ಏನಪ್ಪ ಸಾಧು ಮುತ್ಯ ಏನು ಹೋಗಿದ್ದಲ್ಲ, ಸೈಪಾಂದ ಭಿಕ್ಷಾಂದೇಹಿ ಅಂತ ಹೇಳಿ ಹಿಟ್ಟು ಬೇಡಕ್ಕೆ ಕರೀತಾರ.
ಆದ್ರೆ ಮನೆಗೆ ಹೋಗಿ ಜೋಳಿಗೆ ತೊಗೊಂಡು ಕಜ್ಜಾಯ ನೀಡಂತ ಕೇಳ್ತಾರಲ್ಲ, ತಾಯಿ ದಾಸೋಹದ ಕಜ್ಜ ನೀಡು ಅಂತ ಕೇಳ್ತಾರ. ಅವಾಗ ಆಕಿ ರೊಟ್ಟಿ ಬಿಡಕೋತ ಹೆಣ್ಮಗಳು ಮಾಡಿ, ನೀವೆಲ್ಲ ತಾಯಿ ಅಂದ್ರೆ ಮೊದಲಿನ ರೊಟ್ಟಿ ಮಾಡ್ತೀರಿ. ಆ ಮೊದಲಿನ ರೊಟ್ಟಿ ಮಾಡಿರ್ತಕ್ಕಂಥ ಏನು ಮಾಡ್ತಾರಪ್ಪ ಅಂದ್ರೆ ಮಠಕ್ಕೆ ದಾನ ಕೊಡ್ತಾರ. ಈಗ ರೊಟ್ಟಿ ಬೇಡ್ಲಿಕ್ಕೆ ಬರುವಂಥ ಏನು ಭಕ್ತರು ಏನು ಮಾಡ್ತಾರೆ, ಎಲ್ಲ ತಾಯಂದರು ಒಂದು ಇಷ್ಟೇ ತೆವಿ ಮ್ಯಾಗಿಟ್ಟು ಸರಿಸಿ ಮತ್ತು ದೊಡ್ಡ ರೊಟ್ಟಿ ಮಾಡ್ತಾರೆ ಈಗೆಲ್ಲ. ಅದಕ್ಕೆಲ್ಲ ಇಂಥ ಪರಿಸ್ಥಿತಿ ಬಂದಕರ ಅಜ್ಜ ಹೋಗಿ ಕೇಳ್ದಕರ ಏನಿಲ್ಲಪ್ಪ ಅಂದ್ರೆ ಇನ್ನೊಂದು 7-8 ಮನೆ ತಿರುಗಾಡಬೇಡಪ್ಪ, ಅಟ್ಟು ನನ್ನ ರೊಟ್ಟಿ ಆತ ಕೊಡ್ತೀನಿ ಅಂತ ಹೇಳ್ತಾಳ. ಅವೆಲ್ಲವನ್ನು ತಿರುಗಾಡಿ ಬಂದು ಮತ್ತೆ ಅಲ್ಲಿಗೆ ಬರ್ತಾನ. ಇಲ್ಲಪ್ಪ ಇನ್ನೂ ರೊಟ್ಟಿ ಬೇಡೈತೀನಿ, ಕೈ ಕಾಲೇ ಇಲ್ಲ, ನನಗೆ ಎದ್ದು ಬಂದು ಕೊಡೋಕ್ಕಾಗಲ್ಲ, ಅದಕ್ಕೆ ಮತ್ತು ನಾಳೆ ಬಾ ನಾಡ್ದು ಬಾ ಹಿಂಗೆ ಹೇಳ್ಕೋತ ಹೋತಾಳ. ಅವನು ಹಠವಾದಿ ಸಾಧು ಮುತ್ಯ ಇರ್ತಾನ. ಎಲ್ಲರೂ ಊರಾಗ ಕೊಡ್ತಾರ, ಇವ್ರೊಬ್ಬ ಭಕ್ತ ಹೆಣ್ಮಗಳಿಗೆ ಆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ನಾನೂ ಬಿಡಬಾರ್ದು ಅಂತ ತಿಳ್ಕೊಂಡು ಎಲ್ಲವನ್ನು ಮನೆ ಬಿಟ್ಟು ಅದೇ ಒಂದು ಬೋಣಿಗೆ ತೊಗೊಂಡು ಹೋಗ್ಬೇಕು ತಿಳ್ಕೊಂಡು ಅಲ್ಲೇ ಕಟ್ಟೆ ಮ್ಯಾಗ ಕುಂದಿರ್ತಾನ. ಅವರ ರೊಟ್ಟಿ ಐತೇನ್ರಿ, ಕಜ್ಜ ನೀಡ್ರಿ ಜೋಳಿಗೆ ಒಳ ಅಂತ ಕೇಳ್ತಾನ. ಇಲ್ಲಪ್ಪ ಈಗ ಹಂಚಟ್ಟಿನಿ ಅಂತಳ. ಇಲ್ಲ ನೀವು ಮಾಡ್ತಾನ ಕುಂದಿರ್ತೀನಿ ರೀ, ಕೊಟ್ಟ ಬಳಕರೆ ನಾ ಹೋಗ್ಬೇಕು ಅಂತ ತಿಳ್ಕೊಂಡು ಸಾಧು ಮುತ್ತಿ ಅಲ್ಲಿ ಕೂತ್ಕೊಂಡಿರ್ತಾನ. ಆದ್ರೆ ಆ ತಾಯಿ ಎದ್ದು ಬಂದು ಎಂದೂ ಜೋಳಿಗೆ ರೊಟ್ಟಿ ನೀಡ್ಲಿಕ್ಕೆ ಸಾಧ್ಯನಿಲ್ಲ. ಅದೇ ಸಿಟ್ಟಿನ ಒಳಗೆ ರೊಟ್ಟಿ ಬಡಿದು ಬಿಟ್ಟು ಆ ಗಡಬಡೊಳಗೆ ಇವು ಒಟ್ಟ ಹೋಗ್ಲತ್ತಿಲ್ಲ ತಿಳ್ಕೊಂಡು ಎಲ್ಲಿ ಸನ್ಯಾಸಿ ಬಂದಾನ, ಎಷ್ಟು ಕಿರಿಕಿರಿ ಕೊಡ್ಲತ್ತ ನನಗೆ ದಿನ, ಊರಾಗೇನು ಮನೆ ಇಲ್ಲ, ನಾನು ಒಂದೇ ಮನೆ ಅಂತ ತಿಳ್ಕೊಂಡು ಆ ಊದುಗೋಳಿ ಆ ಮತ್ತೇನು ಏನಂತಾರೆ ಅದಕ್ಕೆ ರೊಟ್ಟಿ ಮ್ಯಾಗ ಹಚ್ಚೋದು, ಆ ನೀರು ಎದ್ದು ಹಚ್ತಾರ, ಹಾಂ ಅರಿಬಿ ನೀರು ಎದ್ದು ಹಚ್ಚುವಂತ ಅರಿಬಿ, ಆ ಅರಿಬಿ ಬಲಗೈ ಹಿಡ್ಕೊಂಡು ಎಡಗೈ ಊದುಗಳ ತೊಗೊಂಡು ಹೊಡಿಬೇಕಂತ ಬರ್ತಾಳ. ಆ ಊದುಗೊಳಿ ಎಡಗೈಗಿರ್ತದೆ, ಹೊಡ್ಲಿಕ್ಕೆ ಸಾಧ್ಯ ಬರಲ್ಲ. ಆ ಜೋಳಿಗೆ ಒಳಗಿರ್ತಕ್ಕಂಥ ಹಿಟ್ಟಿನ ನೀರಿನ ಅರಿಬಿನ ತೊಗೊಂಡು ಜೋಳಿಗೆ ಎತ್ತೋ ಹೋಗಂತ ತಿಳ್ಕೊಂಡು ನೀರು ಬಿಡ್ತಾಳ. ಅವ ಸಾಧು ಮುತ್ಯ ಅಂತ ನೋಡ್ತಾಯಿ, ನಿನಗೆ ಇಷ್ಟರ ನಿನ್ನ ಭಕ್ತಿ ಬತ್ತು, ರೊಟ್ಟಿ ನೀಡೋದು ಬೇಡ ನನಗೆ ಅವಶ್ಯಕತೆ, ರೊಟ್ಟಿ ಮ್ಯಾಗ ಇರತಕ್ಕಂಥ ನೀರಿನ ಅರಿಬೇರೆ ನಾನು ಜೋಳಿಗೆ ಒಳಗೆ ನೀಡಿಲ್ಲ. ಇದೇ ಬುದ್ಧಿ ಪರಮಾತ್ಮ ದಿನನಿತ್ಯ ಬದಲಾವಣೆ ಹಾಕೋತ ಹೋಗ್ತದ. ಅಷ್ಟರನ್ನೇ ಭಗವಂತ ಬುದ್ಧಿ ಕೊಟ್ಟನ ತಿಳ್ಕೊಂಡು ಈ ಅರ್ಬಿ ಕೊಟ್ಟಿದ್ದು ಕೆಟ್ಟಿಲ್ಲ, ಆದ್ರೆ ನಾ ಜೋಳಿಗ್ಯಾಗ ಹಾಕೊಂಡು ಹೋಗಿರ್ತಕ್ಕಂಥ ಇದನ್ನೂ ಉಪಯೋಗ ಬರ್ತದೆ ತಿಳ್ಕೊಂಡು ಆ ಸಾಧು ಮುತ್ಯ ಏನು ಮಾಡ್ದಪ್ಪ ಅಂತಂದ್ರೆ ಊರು ಹೊರಗೆ ಇರತಕ್ಕಂಥ ನಮ್ಮ ಊರೊಳಗೆ ಅದಲ್ಲ ಈಗ ರಾಮಲಿಂಗೇಶ್ವರ ಗುಡಿ ದೇವಸ್ಥಾನ, ಆ ದೇವಸ್ಥಾನ ಇರತಕ್ಕಂಥ ಹಳ್ಳದ ದಂಡಿಗೆ ಹೋಗಿ ಆ ರೊಟ್ಟಿ ನೀರನ್ನು ಇರ್ತಕ್ಕಂಥ ಅರಿಬಿಯನ್ನು ಎಲ್ಲವನ್ನು ಸ್ವಚ್ಛ ತೊಳೆದು ಅದು ಒಣಗಿಸಿ ದೇವಸ್ಥಾನಕ್ಕೆ ರಾಮಲಿಂಗೇಶ್ವರ ಗುಡಿಗೆ ಬರ್ತಾನೆ. ಆ ಗುಡಿ ಬಂದು ಏನು ಮಾಡ್ತಾನೆ, ಶಿಸ್ತಾಗಿ ಕತ್ತರಿಸಿ ಅದು ಬತ್ತಿಯನ್ನು ತೆಗೆದು ಹೊಸದುತ್ತಾನ, ಹೊಸದು ತಯಾರು ಮಾಡ್ತಾನೆ. ಇನ್ನು ಎಣ್ಣೆ ಇಲ್ಲಲ್ಲ ದೀಪಕ್ಕೆ ಹಚ್ಚೋ ತಿಳ್ಕೊಂಡು ಊರಾಗ ಹೋಗಿ ಅಂಗಡಿಗೆ ಹೋಗಿ ಇದೆಲ್ಲ ಆದ ಘಟನೆಗಳು ಹೇಳ್ತಾನೆ. ಹೇಳಬೇಕು ಊರಾಗ ಇರ್ತಾವೆ ಕಿರಾಣಿ ಅಂಗಡಿಯವರು ಭಕ್ತರು ಎಣ್ಣೆ ಕೊಡ್ತಾರೆ. ಎಣ್ಣೆ ಕೊಟ್ಟ ಬಳಿಕ ರಾಮಲಿಂಗೇಶ್ವರ ಗುಡಿಗೆ ಬಂದು ಒಂದು ಪಣತಿ ಇಟ್ಟು ಆ ಅರಿವಿ ಕೊಟ್ಟಿರ್ತಕ್ಕಂಥ ಬತ್ತಿಯನ್ನು ಇಟ್ಟು ಎಣ್ಣೆವನ್ನು ಹಾಕ್ತಾನೆ. ರಾಮಲಿಂಗೇಶ್ವರ ಮುತ್ಯ ಕೇಳ್ತಾನ, ಭಗವಂತ ಎಂದೂ ಕೊಡ್ಲಾರಕ್ಕಂಥ ತಾಯಿ ರೊಟ್ಟಿ ಕೊಟ್ಟಿಲ್ಲ, ಎಂದೂ ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಮಠಕ್ಕೆ ಬಂದಿಲ್ಲ, ಪುರಾಣ ಶಾಸ್ತ್ರ ಕೇಳಿಲ್ಲ, ಏನೂ ಗೊತ್ತಿಲ್ಲ ಈಕಿಗೆ. ಅಂಥ ಹೆಣ್ಮಗಳು ಇವತ್ತಿನ ದಿವಸ ನನ್ನ ಜೋಳಿಗೊಳಗೆ ನೀರಿನ ಅರಿವಿನ ಹಾಕ್ಯಾಳಲ್ಲ, ಇದು ಬೆಳಕು ಕೊಡ್ಲಕ್ಕೆ ಕಾರಣ ಯಾರಪ್ಪ ಅಂದ್ರೆ ಆ ತಾಯಿ ಕೊಟ್ಟಾಳಪ್ಪ ಅಂತಂದ್ರೆ ಇಂಥ ಬುದ್ಧಿ ಶಕ್ತಿಯನ್ನು ಕೊಡಪ್ಪ ಪರಮಾತ್ಮ ರಾಮಲಿಂಗೇಶ್ವರ. ಇಂಥ ಇವತ್ತು ಬೆಳಕನೆ ನೀ ಕುಂದ್ರಬೇಕು ಕಾರಣ ಯಾರಾದ್ರಪ್ಪ ಅಂತಂದ್ರೆ ಆ ತಾಯಿನೇ ಕಾರಣ. ಆ ತಾಯಿ ಇವತ್ತಿನ ದಿವಸ ಜೋಳಿಗೆ ಒಳಗೆ ಆ ಬಟ್ಟಿ ಹಾಕಿದ್ರಪ್ಪ ನೀನು ಕತ್ಲಾಗಿರ್ತಿದ್ದಿ, ಆ ತಾಯಿನೂ ಕೂಡ ಕಡಿತನಕ ಕೈ ಕತ್ಲಾತಿತ್ತು. ಅದಕ್ಕೆ ಆ ಮನೆತನಕ್ಕೆ ಯಾವಾಗಲೂ ಬೆಳಕನ್ನು ಕೊಡಪ್ಪ ಪರಮಾತ್ಮ, ಆಕೆ ಒಳ್ಳೆಯ ದಾನ ಧರ್ಮ ಮಾಡುವಂಥ ಶಕ್ತಿ ಕೊಡು ರಾಮಲಿಂಗೇಶ್ವರ ತಿಳ್ಕೊಂಡು ಆ ಸಾಧು ಅಜ್ಜ ಇವತ್ತಿನ ದಿವಸ ಅವ ಬೇಡ್ಕೊಂಡ. ಆ ಮನೆತನಕ್ಕೆ ಯಾವಾಗಲೂ ಆಶೀರ್ವಾದ ಸದಾಕಾಲ ಇದ್ದೇ ಇರ್ತದೆ. ಕಲಿಸೋದು ಭಾಳ ಮುಖ್ಯದ. ಶಾಸ್ತ್ರ, ಪುರಾಣ, ಶ್ರವಣ, ಮನನ ಎದಕ್ಕೆ ಹಚ್ತಾರಪ್ಪ? ಜ್ಞಾನದ ಸಲುವಾಗಿ. ನಾವು ವೀರಶೈವ ಧರ್ಮದವರು, ಯಾವ ಧರ್ಮದವರು ಆಗಿರ್ಬೋದು, ಎಲ್ಲ ಧರ್ಮದವರು ಕೂಡ ದಾನ ಧರ್ಮ ಮಾಡ್ತಾರೆ. ಆದರೂ ಕೂಡ ಶ್ರವಣ ಕೇಳೋದು ಯಾಕ, ಶಾಸ್ತ್ರ ಯಾಕ? ದಾನ, ಧರ್ಮ, ಗುರು, ಲಿಂಗ, ಜಂಗಮ, ಮಠ, ಮಾನ್ಯ, ಮಂದಿರಗಳು ಆಗೋದು ಯಾರದಪ್ಪ ಅಂದ್ರೆ ಭಕ್ತರದಿಂದೇ. ಭಕ್ತರು ದಾನ ಧರ್ಮ ಮಾಡಿದ್ರೆ ಇವೆಲ್ಲ ಸಮಾಜಕ್ಕೆ ಒಳ್ಳೇದಾಗ್ತದ. ಅದಕ್ಕೆ ಇವತ್ತಿನ ದಿವಸ ಏನಪ್ಪ ಅಂತಂದ್ರೆ ಶಾಸ್ತ್ರ ನೀವೆಲ್ಲ ತಾಯಂದ್ರೆ ಕೇಳಿದ್ರಿ, ಇದು ಸಂಸ್ಕಾರ. ಈ ಸಂಸ್ಕಾರಪ್ಪ ನಮ್ಮ ಜ್ಞಾನದ ಅಜ್ಞಾನವನ್ನು ಕಳೆಯುವಂಥ ಶಕ್ತಿ ಯಾರಿರ್ತದ? ಗುರುವಿಗಿರ್ತದ. ಗುರು ಅಂದ್ರಪ್ಪ ಅಂತಂದ್ರೆ ಅಜ್ಞಾನ ಕಳೆಯುವ ಶಕ್ತಿ ಯಾಕಂದ್ರೆ ಭಕ್ತರಂತ ತಲೆಯವರಿರ್ತಕ್ಕಂಥ ಜ್ಞಾನದ ಕತ್ತಲೆಯನ್ನು ಕಳೆಯೋದು. ರು ಅಂದ್ರೆ ಪ್ರಕಾಶ, ಗು ಅಂದ್ರೆ ಕತ್ತಲೆ. ಆ ಕತ್ತಲೆಯನ್ನು ಕಳಿಬೇಕಾಯ್ತಪ್ಪ ಗುರು ಬೇಕು. ಆ ಗುರು ಅಂತಪ್ಪ ಅಂತಂದ್ರೆ ಇರತಕ್ಕಂಥ ಕತ್ತಲೆ ಕಳೆದು ರು ಅಂದ್ರೆ ಪ್ರಕಾಶ. ಆ ಪ್ರಕಾಶ ಬೆಳಕನ್ನು ಬಿತ್ತಪ್ಪ ಅಂತಂದ್ರೆ ನೀವೆಲ್ಲವನ್ನು ಪ್ರಪಂಚವನ್ನು ಆನಂದವಾಗಿರ್ತದೆ. ಅದಕ್ಕೆ ಗುರು ಗುರು ಅನ್ಕೋತ ಕರ್ಕೊಂಬಂದ್ರ. ಇವತ್ತಿನ ದಿವಸ ಲಿಂಗೈಕ್ಯ ಸಿದ್ದಯ್ಯ ಮಹಾಸ್ವಾಮಿಗಳವರ 46ನೇ ಪುಣ್ಯ ಸ್ಮರಣೋತ್ಸವದ ನೀವು ಎಲ್ಲರೂ ಕೂಡ ಇವತ್ತು 7 ದಿನಗಳ ಪರ್ಯಂತರವಾಗಿ ಎಲ್ಲ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ಎಲ್ಲರೂ ಬಂದು 7 ದಿವಸ ಪರ್ಯಂತರವಾಗಿ ನೀವು ಪುರಾಣ ಶಾಸ್ತ್ರ ಇಲ್ಲಿ ತನಕ ಕೇಳ್ಕೊತ ಬಂದಿರಿ. <clears throat> Bagalkot ಜಿಲ್ಲೆಯ ಬದಾಮಿ ತಾಲೂಕಿನ ಆನೆಗುಂದಿ ಗೀತಮ್ಮ ತಾಯಿ.